ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಕೂಡ ನಾನು ಪ್ಯಾಸಿವ್ ವಾಯ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ಪ್ಯಾಸಿವ್ ವಾಯ್ಸು ಅಂದರೆ ಇಂಡೈರೆಕ್ಟಾಗಿ ಹೇಳ್ತಾ ಇರೋದು. ಇಂಡೈರೆಕ್ಟು ಆಗಿ ಹೇಳೋದಕ್ಕೆ ನಾವು ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಪ್ಯಾಸಿವ್ ವಾಯ್ಸು ಅಂತ ಹೇಳಬೇಕಾಗುತ್ತೆ. ನಾನು ನಿನ್ನೆ ಕೆಲವು ಸಂದರ್ಭಗಳಲ್ಲಿ ಸಂದರ್ಭಗಳಲ್ಲಿ ಪ್ಯಾಸಿವ್ ವಾಯ್ಸು ಹೇಗೆ ಹೇಳಬೇಕು ಅಂತ ಹೇಳಿದ್ದೆ. ಇವತ್ತು ಕೂಡ ನಾನು ಮುಂದುವರೆದ ಸಂದರ್ಭಗಳನ್ನ ಹೇಳ್ತಾ ಇದ್ದೀನಿ. ಅಂದರೆ ಪ್ಯಾಸಿವ್ ವಾಯ್ಸನ್ನ ಹೇಗೆ ಹೇಳಬೇಕು ಅಂತ ಮತ್ತೊಮ್ಮೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ಅದನ್ನೇ ನಾನು ಅಕ್ಷರ ರೂಪಗಳಲ್ಲಿ ಹೇಳ್ತಾ ಇದ್ದೀನಿ. ಅಕ್ಷರ ರೂಪ ಅಂದರೆ ಟೆಕ್ಸ್ಟ್ ಫಾರ್ಮ್ ಅಂತ ಹೇಳೋಕ್ಕಾಗುತ್ತೆ ಇಂಗ್ಲೀಷಲ್ಲಿ. ಇವತ್ತು ನಾನು ಹೇಳ್ತಿರುವ ಸಂದರ್ಭ ದಿನಪತ್ರಿಕೆಗಳಲ್ಲಿ ಪ್ರಕಟಣೆ ಪ್ರಕಟಣೆಗಳನ್ನು ಕೊಡಲಿಕ್ಕೆ, ಅಂದರೆ ಅಡ್ವರ್ಟೈಸ್ಮೆಂಟ್ ಕೊಡಲಿಕ್ಕೆ ನಾವು ಪ್ಯಾಸಿವ್ ವಾಯ್ಸಲ್ಲಿ ಹೇಳಬೇಕಾಗುತ್ತೆ. ಅಂದರೆ ಸರ್ಕಾರದ ಯಾವುದೇ ಪ್ರಕಟಣೆಗಳನ್ನು ಕೊಡಲಿಕ್ಕೆ ನಾವು ಪ್ಯಾಸಿವ್ ವಾಯ್ಸಲ್ಲಿ ಹೇಳಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಪ್ರಕಟಣೆ ನಂಬರ್ ಒನ್ನು ನೋಡ್ಕೊಳ್ಳಿ. ವಸ್ತುಗಳು ಹರಾಜಿನಲ್ಲಿ ಮಾರಲ್ಪಡುತ್ತವೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು. ಇಂಗ್ಲೀಷಲ್ಲಿ goods will be sold in auction ಅಂತ ಆಗುತ್ತೆ. ಇಲ್ಲಿ ಆಕ್ಷನ್ನು ಅಥವಾ ಆಕ್ಷನ್ನು ಅಂದರೆ ಹರಾಜು ಅಂತ ಆಗುತ್ತೆ. ಗೂಡ್ಸು ಅಂದರೆ ವಸ್ತುಗಳು ಅಥವಾ ಸಾಮಾನುಗಳು ಅಂತ ಹೇಳ್ಬೋದು. ಎರಡನೇ ಪ್ರಕಟಣೆ ನೋಡ್ಕೊಳ್ಳಿ. ಇಲ್ಲಿ ನಾನು ಹೇಳ್ತಾ ಇರೋದು ವಾಹನಗಳು ಹರಾಜಿನಲ್ಲಿ ಮಾರಲ್ಪಡುತ್ತವೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಪ್ಯಾಸಿವ್ ವಾಯ್ಸಲ್ಲಿ ಹೇಳ್ಬೇಕಾದ್ರೆ, ಪ್ರಕಟಣೆ ಮೂಲಕ ಹೇಳ್ಬೇಕಾದ್ರೆ vehicles will be sold in auction ಅಂತ ಆಗುತ್ತೆ. ಆಕ್ಷನ್ ಅಥವಾ ಆಕ್ಷನ್ ಅನ್ಬೋದು. ಥರ್ಡು ಎಕ್ಸಾಂಪಲ್ಲು ಪ್ರಕಟಣೆಯಲ್ಲಿ ನೋಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ, ಇದನ್ನು ಪ್ಯಾಸಿವ್ ವಾಯ್ಸ್ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಸರ್ಕಾರಿ ಕೆಲಸಗಳು ಮಾರಲ್ಪಡುತ್ತವೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು governments jobs will be sold ಅಂತ ಆಗುತ್ತೆ. ಹೌದು, ಇದು ನಿಜ ಅನಿಸುತ್ತೆ. ಯಾಕಂದರೆ ಈಗಿನ ಸರ್ಕಾರಗಳು ಗೌರ್ಮೆಂಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅನ್ಬೋದು. ಅಂದರೆ ಫಾರ್ಮ್ಯಾಲಿಟಿಗೋಸ್ಕರ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಆಮೇಲೆ ಎಕ್ಸಾಮ್ಸು ಮಾಡ್ತಾರೆ, ಆದರೆ ರಿಸಲ್ಟು ಇರಲ್ಲ. ಆಮೇಲೆ ಏನಾಗುತ್ತೋ ನಮಗೆ ಗೊತ್ತಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ಪ್ರಕಟಣೆ ನೋಡ್ಕೊಳ್ಳಿ, ಪೇಪರಲ್ಲಿ ಹಾಕ್ತಾರೆ. ಸೀಲು ಮಾಡಿದ ಟೆಂಡರ್ಗಳು ಅಂಗೀಕರಿಸಲ್ಪಡ್ತವೆ ಅಂತ ಹೇಳಲಿಕ್ಕೆ English ಹೇಳಬೇಕು. ಸೀಲ್ಡು ಟೆಂಡರ್ಸು ಆರು ಅಕ್ಸೆಪ್ಟೆಡ್ ಅಂತ ಆಗುತ್ತೆ. ಅಕ್ಸೆಪ್ಟೆಡು ಅಂದರೆ ಅಂಗೀಕರಿಸಲ್ಪಡ್ತವೆ ಅಥವಾ ಸ್ವೀಕರಿಸ್ತವೆ ಅಂತ ಹೇಳ್ಬೋದು. ತಿಳಿಸಿದ ನಾಲ್ಕು ಪ್ರಕಟಣೆಗಳು English ಕನ್ನಡ ಪೇಪರಲ್ಲಿ ಅಥವಾ ಯಾವುದೇ ಭಾಷೆ ಪೇಪರಲ್ಲಿ ಸಿಗ್ತವೆ ಅಂತ ಹೇಳ್ತಾ ಇದ್ದೀನಿ. ಗೌರ್ಮೆಂಟು ಸರ್ಕಾರ ಅಥವಾ ಗೌರ್ಮೆಂಟು ಕೊಡ್ತಾ ಇದೆ ಅಂತ ಹೇಳ್ಬೋದು.
ಕೆಲವೊಮ್ಮೆ ಖಾಸಗಿಯವರು ಅಥವಾ ಪ್ರೈವೇಟವರು ಪೇಪರ್ನಲ್ಲಿ ಹಾಕಿಸ್ತಾರೆ ಅಂತ ಹೇಳೋಕ್ಕಾಗುತ್ತೆ. ಮುಂದಿನ ಸಂದರ್ಭ ನೋಡ್ಕೊಳ್ಳಿ, ಆಹ್ವಾನ ಪತ್ರಿಕೆಗಳನ್ನು ಮಾಡುವುದು. ಅಂದರೆ ಪ್ಯಾಸಿವ್ ವಾಯ್ಸಲ್ಲಿ ಆಹ್ವಾನ ಪತ್ರಿಕೆಗಳನ್ನು ಮಾಡುವುದು ಅಥವಾ ತಿಳಿಸುವುದು ಅಂತಾಗುತ್ತೆ. ಆಹ್ವಾನ ಪತ್ರಿಕೆ ಅಂದರೆ ಇನ್ವಿಟೇಷನ್ ಕಾರ್ಡ್ ಅಂತ ಹೇಳ್ಬೋದು. ಇದರಲ್ಲಿ ಮೊದಲನೇದಾಗಿ ನೀವು ಹೃದಯಪೂರ್ವಕವಾಗಿ ಆಹ್ವಾನ ಆಹ್ವಾನಿಸಲ್ಪಡ್ತಿದ್ದೀರಾ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು, you are cordially invited ಅಂತ ಆಗುತ್ತೆ. ಇದನ್ನು ನಾವು ಪ್ಯಾಸಿವ್ ವಾಯ್ಸಲ್ಲಿ ಹೇಳ್ತಾ ಇದ್ರೆ ಅನ್ಕೋಬೇಕಾಗತ್ತೆ. ಸೆಕೆಂಡು ಎಕ್ಸಾಂಪಲ್ ನೋಡ್ಕೊಳ್ಳಿ, ನೀವು ಸಮಾರಂಭಕ್ಕೆ ಬರಬೇಕೆಂದು ಕೋರಿಕೊಳ್ಳಲ್ಪಡ್ತಿದ್ದೀರಾ ಅಂತ ಹೇಳಲಿಕ್ಕೆ ಹೇಳಬೇಕು, you are requested to attend the function ಅಂತ ಆಗುತ್ತೆ. ಫಂಕ್ಷನ್ನು ಅಂದರೆ ಕಾರ್ಯಕ್ರಮ ಇರ್ಬೋದು ಅಥವಾ ಸಮಾರಂಭ ಇರ್ಬೋದು, ಏನಾದರೂ ಆಗ್ಬೋದು. ಥರ್ಡು ಎಕ್ಸಾಂಪಲ್ ನೋಡ್ಕೊಳ್ಳಿ, ನೀವು ಮದುವೆ ಕಾರ್ಯಕ್ರಮಕ್ಕೆ ಬರಬೇಕೆಂದು ಕೇಳಿಕೊಳ್ತಿದ್ದೀರಾ ಅಂತ ಹೇಳಲಿಕ್ಕೆ English ಹೇಳಬೇಕು, you are asked to attend marriage program ಅಂತ ಆಗುತ್ತೆ. ಹೇಳಿದ ಮೂರು ಹೇಳಿದ ಮೂರು ಪ್ರಕಟಣೆಗಳು ಆಹ್ವಾನ ಪತ್ರಿಕೆಯಲ್ಲಿ ಬಂದಿವೆ. ಇದನ್ನು ನಾವು ಪ್ಯಾಸಿವ್ ವಾಯ್ಸಲ್ಲಿ ಹೇಳ್ತಾ ಇರೋದು ಅಂತ ಹೇಳ್ತಾ ಇದ್ದೀನಿ. ನಾವು ಸಾಮಾನ್ಯವಾಗಿ ಹೇಳುವ ಸಂದರ್ಭಗಳು ಎಲ್ಲ ಮುಗಿತು. ಅಂದರೆ ಪ್ಯಾಸಿವ್ ವಾಯ್ಸಲ್ಲಿ ಎಲ್ಲ ಏಳು ಸಂದರ್ಭಗಳನ್ನ ನಿಮಗೆ ತಿಳಿಸಿದ್ದೇನೆ. ತಿಳಿಸಿದ ಏಳು ಸಂದರ್ಭಗಳು ಸಾಮಾನ್ಯವಾಗಿ ಸಾಮಾನ್ಯ ಜನರಲ್ಲಿ ಸಿಗುತ್ತವೆ, ಗೊತ್ತಾಗ್ತವೆ, ತಿಳಿಯುತ್ತವೆ ಅಂತ ಹೇಳ್ತಾ ಇದ್ದೀನಿ. ಇನ್ಮೇಲೆ ನಾವು ಹೋಗೋಣ ಟ್ರಿಕ್ಕಿ ವರ್ಬ್ಸು. ಇಲ್ಲಿ ನಾನು ಕೊನೆಯಲ್ಲಿ ಹೇಳಿದೆನಲ್ಲ ಟ್ರಿಕ್ಕಿ ವರ್ಬ್ಸ್ ಅಂತ, ಈಗ ನಾನು ಅದರ ಬಗ್ಗೆ ಹೇಳ್ತಾ ಇದ್ದೀನಿ. ಟ್ರಿಕ್ಕಿ ವರ್ಬ್ಸು ಅಂದರೆ ಇಬ್ಬಂದಿಯಲ್ಲಿರುವ ಕ್ರಿಯೆಗಳಂತಾಗುತ್ತೆ. ಇನ್ the beginning ಮತ್ತು ಪ್ರಾರಂಭದಲ್ಲಿ ಕೆಲವು ಎಕ್ಸಾಂಪಲ್ಸ್ನ ಇಟ್ಕೊಂಡು ನಾನು ಟ್ರಿಕ್ಕಿ ವರ್ಬ್ಸ್ನ ಹೇಳ್ತಾ ಇದ್ದೀನಿ. Example number one, he gave ಅಂದರೆ ಅವನು ಕೊಟ್ಟ. ಅದೇ ಸೆಕೆಂಡ್ ಎಕ್ಸಾಂಪಲ್ಲಿ ಹೇಳ್ಬೇಕಾದ್ರೆ he was given ಅಂದರೆ ಅವನಿಗೆ ಕೊಡಲ್ಪಟ್ಟಂತಾಗುತ್ತೆ. ಮೇಲೆ ತಿಳಿಸಿದ ಫಸ್ಟು ಎಕ್ಸಾಂಪಲ್ಲಿ ಎಕ್ಸಾಂಪಲ್ನಲ್ಲಿ ಅಥವಾ ವಾಕ್ಯದಲ್ಲಿ ಹೇಳ್ತಾ ಇದ್ದೀನಿ, ವರ್ಬು ಆ್ಯಕ್ಟಿವ್ ಇದೆ, ಅಂದರೆ ಗೇವು ಅನ್ನೋದು ಆ್ಯಕ್ಟಿವ್ ಇದೆ. ಅದೇ ಸೆಕೆಂಡ್ ಎಕ್ಸಾಂಪಲ್ಲು ಅಥವಾ ಎರಡನೇ ಎಕ್ಸಾಂಪಲ್ಲು ಅಥವಾ ಎರಡನೇ ವಾಕ್ಯದಲ್ಲಿ ವರ್ಬು ಪ್ಯಾಸಿವ್ ಇದೆ ಅಂತ ಹೇಳ್ತಾ ಇದ್ದೀನಿ. ಮೊದಲನೇ ಸಬ್ಜೆಕ್ಟು ಸಾರಿ ಮೊದಲನೇ ವಾಕ್ಯ ಅಥವಾ ಮೊದಲನೇ ಎಕ್ಸಾಂಪಲ್ ಅನ್ಕೊಳ್ಳಿ, ಸಬ್ಜೆಕ್ಟು ಕೆಲಸ ಮಾಡಿದೆ. ಆದರೆ ಎರಡನೇ ವಾಕ್ಯ ಅಥವಾ ಎರಡನೇ ಎಕ್ಸಾಂಪಲಲ್ಲಿ ಹೇಳ್ತಾ ಇದ್ದೀನಿ, ಸಬ್ಜೆಕ್ಟು ಕೆಲಸ ಮಾಡೇ ಇಲ್ಲ ಅಂತ ಹೇಳ್ಬೋದು, ಮಾಡಿಲ್ಲ ಅಂತ ಹೇಳ್ಬೋದು. ತಿಳಿಸಿದ ಎರಡು ಎಕ್ಸಾಂಪಲಲ್ಲಿ ನಿಮಗೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಮೊದಲನೇ ವಾಕ್ಯದಲ್ಲಿ ಸಬ್ಜೆಕ್ಟು ಅಥವಾ ಕರ್ತೃ ಕೆಲಸ ಮಾಡಿದೆ, ಆದರೆ ಎರಡನೇ ವಾಕ್ಯದಲ್ಲಿ ಸಬ್ಜೆಕ್ಟು ಕೆಲಸ ಮಾಡಲೇ ಇಲ್ಲ ಅಥವಾ ಮಾಡಿಲ್ಲ ಅಂತ ಹೇಳ್ಬೋದು.
ಮುಂದುವರೆದು ಕನ್ನಡದಲ್ಲಿ ಕ್ರಿಯೆಗೆ ಪಟ್ಟ ಅಂತ ಜೋಡಿಸಿದರೆ ಅದು ಇಂಗ್ಲೀಷ್ನಲ್ಲಿ be verb plus past participle ಆಗುತ್ತೆ. ಬಿ ವರ್ಬ್ಸು ಬಿ ವರ್ಬ್ಸು ಅಂದರೆ ನಿಮ್ಗೆ ಗೊತ್ತು ಅಂದ್ಕೊಂಡಿದ್ದೀನಿ. ಅದು ಮತ್ತೆ ಮಾಡ್ತೀನಿ. Am, are, were, has, have ಅಂದರೆ ಅದು ಬಿ ವರ್ಬ್ಸ್ ಆಗುತ್ತೆ. ಅದನ್ನೇ ಪ್ಲಸ್ ಪಾಸ್ಟ್ ಪಾರ್ಟಿಸಿಪಲ್ ಅಂತ ಹೇಳಿದ್ನಲ್ಲ, ನಿಮಗೆ ಸಪ್ರೇಟಾಗಿ ಒಂದು ವಾರ ಹೇಳಿದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ಇಲ್ಲಿ ನಾನು ಸಾಮಾನ್ಯವಾಗಿ ಹೇಳ್ತಾ ಇದ್ದೀನಿ, be verbs plus past participle ಇದ್ದರೆ ಅಥವಾ ಬಂದರೆ ಅದೇ ಪ್ಯಾಸಿವ್ ವಾಯ್ಸು ಆಗ್ತಾಯಿದೆ ಅಂತ ಹೇಳ್ತಾ ಇದ್ದೀನಿ. ಮುಂದೆ ಆಗುತ್ತೆ, ಅದು ಉದಾಹರಣೆ ಕೊಡ್ತಾ ಇದ್ದೀನಿ. ಹಾಗೆ ಹೇಳ್ತಾ ಇದ್ದೀನಿ, ಕನ್ನಡದಲ್ಲಿ ಕೆಲವು ವಾಕ್ಯಗಳು ಪ್ಯಾಸಿವ್ ವಾಯ್ಸಲ್ಲಿ ಇದ್ದರೂ ಕೂಡ ಅಲ್ಲಿ ಪಟ್ಟು ಪಟ್ಟ ಅಂತ ಇರಲಾರ್ದು. ಅದರಿಂದ ನಿಮಗೆ ಕನ್ನಡದಲ್ಲಿ ಇಲ್ಲಿ ಪಟ್ಟ ಅಂತ ಇದ್ದರೆ ಅದು ಪ್ಯಾಸಿವ್ ವಾಯ್ಸು ಅಂತ ತಿಳ್ಕೊಂಡಿದ್ದೀರಾ, ಆದರೆ ಅದು ಒಮ್ಮೊಮ್ಮೆ ಇಲ್ಲ ಇರಲ್ಲ. ಬದಲಾಗಿ ಅದು ನಿಮಗೆ ಆ್ಯಕ್ಟಿವ್ ಅನ್ಸುತ್ತೆ, ಆ್ಯಕ್ಟಿವ್ ವಾಯ್ಸ್ ಥರ ಕಾಣುತ್ತೆ ತಿಳ್ಕೊತೀರ, ಆದರೆ ಅದೇ ಥರ ಇಂಗ್ಲೀಷಲ್ಲಿ ಕೂಡ ಇದೆ. ಮತ್ತೆ ಮಾಡ್ತೀನಿ, ಕನ್ನಡದಲ್ಲಿ ಇಲ್ಲಿ ಪಟ್ಟ ಅಂತ ಇದ್ದರೆ ಅದು ಪ್ಯಾಸಿವ್ ಅಂದ್ಕೊಂಡಿದ್ದೀರಾ, ಆದರೆ ಅದು ಕನ್ನಡದಲ್ಲಿ ಒಮ್ಮೊಮ್ಮೆ ಇರಲ್ಲ, ಅದನ್ನು ಆ್ಯಕ್ಟಿವ್ ಅಂತ ಅನ್ಕೋತೀರ, ಅನ್ಕೋಬೇಕಾಗತ್ತೆ. ಅದೇ ಥರ ನಾವು English ವಾಕ್ಯದಲ್ಲಿ ಕೂಡ ಇದೆ, English ಸೆಂಟೆನ್ಸಲ್ಲಿ ಕೂಡ ಇದೆ. ಅಂದರೆ ಟ್ರಿಕ್ ವರ್ಡ್ಸ್ನ ನಿಮಗೆ ತಿಳ್ಕೊಂಡ್ರೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ಸು ಮುಂದೆ ಕೊಡ್ತಾ ಇದ್ದೀನಿ. ಫಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ, ಕಳ್ಳ ಸಿಕ್ಕಿ ಹಾಕಿಕೊಂಡ ಅಂತ ಹೇಳಲಿಕ್ಕೆ ಕಳ್ಳ ಹಿಡಿಯಲ್ಪಟ್ಟ ಅಂತ ಹೇಳೋಕ್ಕಾಗುತ್ತೆ. ಅಂದರೆ ನಿಮ್ಗೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಕಳ್ಳ ಸಿಕ್ಕಿ ಹಾಕಿಕೊಂಡ ಅಥವಾ ಕಳ್ಳ ಹಿಡಿಯಲ್ಪಟ್ಟ ಅಂದರೆ ಎರಡು ಒಂದೇ. ಅದನ್ನು ಆಮೇಲೆ ಹೇಳ್ಬೇಕು ಹೇಳ್ಬೇಕಾದ್ರೆ ನಾವು ಹೇಳಬೇಕು the thief was caught ಅಂತ ಆಗುತ್ತೆ. ಸೆಕೆಂಡ್ ಎಕ್ಸಾಂಪಲ್ ಹೇಳ್ತೀನಿ ನೋಡ್ಕೊಳ್ಳಿ. ಆಕೆ ಕಾಣಿಸಿದಳು ಅಂದರೆ ಅವಳು ನೋಡಲ್ಪಟ್ಟಳು ಅಂತ ಆಗುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಪ್ಯಾಸಿವ್ ಹೇಳ್ಬೇಕಾದ್ರೆ she was seen ಅಂತ ಆಗುತ್ತೆ. ಇದೇ ತರಹ ನಾವು ಇಂಗ್ಲೀಷಲ್ಲಿ ಕೂಡ ಹೇಳ್ಬೋದು. ಕೆಲವು ವಾಕ್ಯಗಳು ಆ್ಯಕ್ಟಿವ್ ಇವೆ ಮತ್ತು ಪ್ಯಾಸಿವ್ ವಾಯ್ಸಲ್ಲಿ ಕೂಡ ಇರ್ತವೆ ಅಂತ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ಲು ಫಾರು ಟ್ರಿಕ್ ವರ್ಬ್ಸು ನೋಡ್ಕೊಳ್ಳಿ. ಮೊದಲನೇ ಎಕ್ಸಾಂಪಲ್ ನೋಡ್ಕೊಳ್ಳಿ. ಈ ತೋಟಕ್ಕೆ ನೀರು ಹಾಕಬೇಕು ಎನ್ನುವ ವಾಕ್ಯದಲ್ಲಿ English ಇಂಗ್ಲೀಷಲ್ಲಿ ಆ್ಯಕ್ಟಿವು ಮತ್ತು ಪ್ಯಾಸಿವ್ ಹೇಳೋಕ್ಕಾಗುತ್ತೆ. ಮತ್ತೆ ಮಾಡ್ತೀನಿ, ಈ ತೋಟಕ್ಕೆ ನೀರು ಹಾಕಬೇಕು ಎನ್ನುವ ವಾಕ್ಯದಲ್ಲಿ ಇಂಗ್ಲೀಷಲ್ಲಿ ಆ್ಯಕ್ಟಿವ್ ಇದೆ, ಪ್ಯಾಸಿವ್ ಇದೆ, ಒಟ್ಟಿಗೆ ಎರಡು ಇದೆ, ಎರಡು ಬೇರೆ ಬೇರೆ ಇದೆ ಅಂದ್ಕೊಳ್ಳಿ. ಅದನ್ನೇ English ಅಕ್ಷರ ರೂಪದಲ್ಲಿ ಹೇಳ್ತೀನಿ. The garden needs watering ಅನ್ಬೋದು, ವಾಟ್ರಿಂಗ್ ಅನ್ಬೋದು, ಅಥವಾ the garden needs to be water ಅಂತ ಆಗುತ್ತೆ, ವಾಟರ್ಡ್ ಅಂತ ಆಗುತ್ತೆ.
ಇಲ್ಲಿ ನೀಡು ಅನ್ನೋದು ನೌನ್ ಆಗುತ್ತೆ, ಇದರ ಅರ್ಥ ಅವಶ್ಯಕತೆ ಆಗುತ್ತೆ. ಆದರೆ ನೀಡು ಇನ್ನು ವರ್ಬು ಕೂಡ ಇದೆ, ಅದನ್ನು ಹೇಳಬೇಕು ಅಪೇಕ್ಷಿಸು ಅಂತ ಅರ್ಥ ಆಗುತ್ತೆ. ನೆಕ್ಸ್ಟು ಟ್ರಿಕ್ ಇಟ್ಕೊಂಡು ವಾಕ್ಯ ಮಾಡಿದೆ ನೋಡ್ಕೊಳ್ಳಿ. ರಿಬ್ಬನ್ ಇಲ್ಲಿರುವ ವಾಕ್ಯಗಳಿವೆ ನೋಡ್ಕೊಳ್ಳಿ. ಸೆಕೆಂಡ್ ಎಕ್ಸಾಂಪಲು ಹೇಳ್ತಾ ಇದ್ದೀನಿ, ತುಂಟ ಮಕ್ಕಳನ್ನು ಶಿಕ್ಷಿಸುವ ಅವಶ್ಯಕತೆ ಇದೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು naughty childrens naughty children need punishment or naughty children need to be punishment ಆಗುತ್ತೆ. ಇದರ ಅರ್ಥ ತುಂಟ ಮಕ್ಕಳನ್ನು ಶಿಕ್ಷಿಸುವ ಅವಶ್ಯಕತೆ ಇದೆ ಅಂತ ಆಗುತ್ತೆ. ಥರ್ಡ್ ಎಕ್ಸಾಂಪಲ್ ನೋಡ್ಕೊಳ್ಳಿ, ಕಾರನ್ನು ದುರಸ್ತಿ ಮಾಡುವ ಅವಶ್ಯಕತೆ ಇದೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು the car needs repairs or repairing. ಮತ್ತೆ ಹೇಳ್ತೀನಿ, the car needs repairs or the car needs repairing ಅಂತ ಆಗುತ್ತೆ. ಎರಡು ಕೂಡ ಕರೆಕ್ಟ್ ಆಗುತ್ತೆ. ಹಾಗೆ ಮುಂದುವರೆದು ಇನ್ನೊಂದು ಟ್ರಿಕ್ ಹೇಳ್ತಾ ಇದ್ದೀನಿ, the cars the car needs to be repair ಅಂತ ಆಗುತ್ತೆ. ಇಲ್ಲಿ ಅಲ್ಟಿಮೇಟ್ಲಿ ನಿಮ್ಮ ಸೆಂಟೆನ್ಸು ಕಾರನ್ನು ದುರಸ್ತಿ ಮಾಡುವ ಅವಶ್ಯಕತೆ ಇದೆ ಅಂತ ಅರ್ಥ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿರುವ ಟ್ರಿಕ್ ವರ್ಬ್ಸು ಮತ್ತು ಅವುಗಳೊಂದಿಗೆ ವಾಕ್ಯವನ್ನು ಡಿಸೈನ್ ಮಾಡೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡು ಆಮೇಲೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.